Hi, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಸಂದೀಪ್ sir ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿದ್ದಾರೆ. ಆ, ಸಾಕಷ್ಟು ವಿಡಿಯೋಗಳಲ್ಲಿ ಸಂದೀಪ್ ಸರ್ನ ನೋಡಿದೀರಾ, ಸೊ ಅವರ ಪರಿಚಯ ನಿಮ್ಗೆಲ್ಲರಿಗೂ ಇದೆ. ಸಂದೀಪ್ ಸರ್ ಒಂದು ವಿಶೇಷವಾಗಿರುವಂತಹ ಒಂದು ಕಾನ್ಸೆಪ್ಟ್ ಮೇರೆಗೆ ಒಂದು ಎತ್ತಿನ ಗಾಣವನ್ನ ಓಪನ್ ಮಾಡಿದ್ದಾರೆ. ಸೊ ಇವತ್ತು ಅದರ ಒಂದು ಇನಾಗ್ರೇಷನ್ ಪ್ರೋಗ್ರಾಮ್ ಇದೆ. ಈ ಒಂದು ಇನಾಗ್ರೇಷನ್ ಓಪನಿಂಗ್ ಗೆ ಏನು ಅಂತಂದ್ರೆ hori ಸಾಕುವಂತವರ ಎಲ್ಲರನ್ನೂ ಕೂಡ ಈ ಒಂದು ಪ್ರೋಗ್ರಾಮ್ಗೆ ಕರೆದಿದ್ದಾರೆ. hori ಸಾಕುವವರು ಎಲ್ಲರನ್ನೂ ಕೂಡ ಆ, ಒಂದೇ ಕಡೆ ಸೇರಿಸಿ ಒಂದು ಪ್ರೋಗ್ರಾಮ್ ಮಾಡ್ಬೇಕು ಅನ್ನೋದು ಅವರ ಒಂದು ದೊಡ್ಡ ಕನಸಾಗಿತ್ತು. ಸೊ ಇವತ್ತು ಅದೇ ರೀತಿಯಾಗಿ ಈ ಒಂದು ಪ್ರೋಗ್ರಾಮ್ ಅನ್ನ ತುಂಬಾ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಸಾಕಷ್ಟು ಜನ ಕರ್ನಾಟಕದಾದ್ಯಂತ hori ಸಾಕೋರೆಲ್ಲರೂ ಕೂಡ ಈ ಒಂದು ಪ್ರೋಗ್ರಾಮ್ಗೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈಗ ಇಲ್ಲಿ ಮುಂಚೆ ಇರುವಂತಹ ಒಂದು ಶಾಪ್ಸ್ ಏನಿದೆ, ಸೊ ಇಲ್ಲಿಂದ ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿರುವಂತಹ ಈ ಒಂದು ಗಾಣ, ಎತ್ತಿನ ಗಾಣ ಏನಿದೆ, ಸೊ ಅಲ್ಲಿಯವರೆಗೂ ಕೂಡ ಮೆರವಣಿಗೆ ಹೋಗ್ತಾ ಇದೆ. ಸಾಕಷ್ಟು ಕಡೆಗಳಿಂದ ಆ ಹೋರಿಗಳು ಕೂಡ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಈಗ ಈ ಒಂದು ಪ್ರೋಗ್ರಾಮ್ ಬಗ್ಗೆ ಸಂದೀಪ್ ಸರ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಈಗಾಗಲೇ ನೀವು ಯಾರು ಅಂತ ನಮ್ಮ ವೀಕ್ಷಕರಿಗೆಲ್ಲ ಪರಿಚಯ ಇದೆ. ಒಂದು ವಿಶೇಷವಾಗಿರುವಂತಹ ಒಂದು ಕಾನ್ಸೆಪ್ಟ್ ಮೇರೆಗೆ ಒಂದು ಎತ್ತಿನ ಗಾಣವನ್ನ ಅದು ಹೈವೇನಲ್ಲಿ ಓಪನ್ ಮಾಡಿದೀರಾ. ಆ ಏನಂತಂದ್ರೆ ಹೈವೇನಲ್ಲಿ ಹೋಗ್ಬೇಕಾದ್ರೆ ಆ, ಒಂದ್ ರೀತಿ ತುಂಬಾ ವಿಶೇಷವಾಗಿ ಕಾಣುತ್ತೆ, ಗಮನ ಸೆಳೆಯುತ್ತೆ ಅಂತಾನೆ ಹೇಳ್ಬೋದು. ಸರ್, ಈಗ ಮೆರವಣಿಗೆ ಬೇರೆ ಶುರು ಆಗ್ತಾ ಇದೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಇದು ನನ್ನ ಕನಸು ಪ್ಲಸ್ ಕಾನ್ಸೆಪ್ಟು ಪ್ಲಸ್ ಒಂದು ಪ್ಯಾಷನ್ ಮೇಡಮ್.
ಹಾ ಹಾ
ಇದು ನಾನು ಇಷ್ಟು ದಿನ ಏನು ಬಿಸ್ನೆಸ್ ಮಾಡಿದ್ದೀನಿ ಅದು ಲೈಕ್ ಅದು ಮನಿ ಮೈಂಡೆಡ್ ಅಂತ ಜನ ತಿಳ್ಕೊಬೋದು.
ಹ್ಮ್
ಬಟ್ ಇದು ಮಾಡ್ತಾ ಇರೋದು ಒಂದು ಜನ ಜನರಿಗೆ ಒಂದು ಒಳ್ಳೆ ರೀತಿ ಒಂದು ಒಳ್ಳೆ ಪ್ರಾಡಕ್ಟ್.
ಹಾ ಹಾ
ಯಾವ ತರ ಅಂದ್ರೆ ನಿಮ್ಗೆ ಒಂದು ಒಂದು ಆಯಿಲ್ ಆಯಿಲ್ ಬೇಸ್ಡ್, ಇವಾಗ ಅದೊಂದು ಮಾಫಿಯಾ ಮೇಡಮ್. ಇವಾಗ ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿಗೆ ಒಂದು ಲೀಟರ್ ಆಯಿಲ್ ಸಿಗುತ್ತೆ ಅಂದ್ರೆ ಇದೊಂದು ಪ್ಯಾಷನ್ ಆಗಿ ನಾನು ಮಾಡಿರೋದು ಮೇಡಮ್. ಇದು ಲೈಕ್ ಇದು ಕೃಷಿ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ಇಟ್ಟಿದ್ದೀನಿ.
ಹಾ
ಅದು ನನ್ನ ಮಗಳ ಹೆಸರಾಗಿರ್ಬೋದು, ಇಲ್ಲ ಕೃಷಿ ಸಂಬಂಧಪಟ್ಟವಾಗಿರ್ಬೋದು.
ಹ್ಮ್
ಆ ಕೃಷಿ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ಬೇಸ್ಡ್ ಏನು ಅಂದ್ರೆ ಬೇಸೇ ಇರೋದು ಒಂದು ಜನಗಳಿಗೆ ಒಂದು ಒಳ್ಳೆ ರೀತಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡ್ಬೇಕು.
ಹ್ಮ್
ಒಳ್ಳೆ ಪ್ರಾಡಕ್ಟ್ ಅನ್ನೋಕ್ಕಿಂತ ಆಯಿಲ್ ಮಾಫಿಯಾ ಜಾಸ್ತಿ ಆಗಿದೆ ಮೇಡಮ್.
ಹಾ
ಇವತ್ತು ನೂರ ಇಪ್ಪತ್ತು ನೂರ ಮೂವತ್ತು ನೂರೈವತ್ತು ರೂಪಾಯಿಗೂ ಎಣ್ಣೆ ಕೊಡ್ತಾರೆ. ಅದು ಯಾವುದೇ ರೀತಿ ಆಗಲ್ಲ madam. It's pure paraffin oil.
ಹ್ಮ್
ಯಾಕಂದ್ರೆ ತುಂಬಾ ಅಧ್ಯಯನ ಮಾಡಿದ್ದೀನಿ, ತುಂಬಾ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ನಾನು.
ಹ್ಮ್
it's paraffin oil ಅಂದ್ರೆ ಇವಾಗ ಲೈಕ್ ನಮ್ಮ ಪೆಟ್ರೋಲಿಯಂ ಆಯಿಲ್ ಇಂದ ಏನು ಲಾಸ್ಟ್ ವೇಸ್ಟ್ ಆಯಿಲ್ ಏನು ಎಕ್ಸ್ಟ್ರಾಕ್ಟ್ ಆಗುತ್ತೆ, ಅದು ಗೌರ್ಮೆಂಟ್ ಬಂದು ಲೈಕ್ ಸಮುದ್ರದ ಮಧ್ಯದಲ್ಲಿ ಡಂಪ್ ಮಾಡಬೇಕು ಅನ್ನೋದು ಕೋರ್ಟಿಂದ ಆರ್ಡರ್ ಆಯ್ತು.
ಹ್ಮ್ ಓಕೆ ಹ್ಮ್
ಅದಾದ್ಮೇಲೆ ನೇಚರ್ ತಂದು ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಎನ್ ಜಿ ಟಿ ಇಂದ ಒಂದು ಆರ್ಡರ್ ತಂದ್ಬಿಟ್ಟೆ.
ಹ್ಮ್
ಸೊ ಇವಾಗ ಅದನ್ನ ಆಯಿಲ್ ಮಾಫಿಯಾ ಮಾಡ್ಕೊಂಡಿದ್ದಾರೆ ಮೇಡಮ್.
ಓಕೆ
ಅದನ್ನ ಒಂದ್ ಸ್ವಲ್ಪ ಡೌನ್ ಮಾಡ್ಬೇಕು ಅನ್ನೋದು ಒಂದು ಸಣ್ಣ ಪ್ರಯತ್ನ ಮೇಡಮ್.
ಹ್ಮ್
ಇವತ್ತು ಬೆಂಗಳೂರಲ್ಲೆಲ್ಲ ತುಂಬಾ ಅದನ್ನ ತಿದ್ಕೊಂಡು ಯಾರು ದುಡ್ಡಿಗೆ ಬೆಲೆ ಕೊಡ್ತಾ ಇಲ್ಲ.
ಹ್ಮ್
ಇವತ್ತು ಆರೋಗ್ಯಕ್ಕೆ ತುಂಬಾ ಹೆಲ್ತ್ is wealth ಅಂತ ಹೋಗ್ತಾ ಇದ್ದಾರೆ.
ಹ್ಮ್
ಆ ವೆಲ್ತ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಇವತ್ತು ತುಂಬಾ ಬೆಂಗಳೂರಲ್ಲಿ ರೋಟರಿ ಮಿಷಿನ್ ಅಲ್ಲಿ ಆ ಇವತ್ತು ಎಣ್ಣೆ ತಗೊಂಡು ಎಲ್ಲ ಇದ್ ಮಾಡ್ತಾ ಇದ್ದಾರೆ. ಅದು ಉತ್ತಮವಾದ ಆಯಿಲ್. ನಾನು ಅತ್ಯುತ್ತಮವಾಗಿ ನಾನು ಇವತ್ತು ಏನು ಒಂದು ಬಾಗೆ ಮರದಲ್ಲಿ ಒಂದು ಆಯಿಲ್ ನ ಎಕ್ಸ್ಟ್ರಾಕ್ಟ್ ಮಾಡಿ ನಮ್ಮ ತಾತ ಮುತ್ತಾದಿರು ಇವತ್ತು ಎಂಬತ್ತು ವರ್ಷ ತೊಂಬತ್ತು ವರ್ಷ ಒಂದು ನೂರು ವರ್ಷ ಗಂಟೆ ಯಾವುದೇ ಕಾಯಿಲೆ ಯಾವುದೇ ಕಾಯಿಲೆ ಇಲ್ದೇನೆ ಅವ್ರಿಗೆ ಯಾವ ಮಂಡಿ ನೋವು ಇಲ್ಲ, ಯಾವ ಮೊಳಕೈ ನೋವು ಇಲ್ಲ, ಆ ತರ ಇದ್ರು.
ಹ್ಮ್ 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 ಹ್ಮ್
ಇವತ್ತು ಅದು ಒಂದು ಒಂದ್ ಕಾರಣ hallikar ಹಸ್ಗಳು
ಹ್ಮ್ ಹ್ಮ್
ಅಣ್ಣ ಬನ್ನಿ, ಅಣ್ಣ ಬರ್ರಿ, ಅಣ್ಣ ತಾಯಿ ಬನ್ನಿ ಬನ್ನಿ.
ಅದೇ ಬನ್ನಿ. ಹ್ಮ್ ಹೇಳಿ ಸರ್.
ಮತ್ತು hallikar ಹಸುವಿಂದ ಹಸುವಿನ ಹಾಲಿನ ಹಾಲಲ್ಲಿ ಇವತ್ತು ಏನ್ ಸತ್ವ ಇತ್ತು, ಅದೇ ರೀತಿ ಎಣ್ಣೆ ಅನ್ನೋದು ತುಂಬಾ ಬಹು ಮುಖ್ಯವಾದದ್ದು ಲೈಫ್ ಸ್ಟೈಲ್ ಆಗಿದೆ ಮೇಡಮ್. ಇವತ್ತು ಇವತ್ತು ಎಂಟು ವರ್ಷ ಹತ್ತು ವರ್ಷಕ್ಕೆ ನಮ್ಗೆ ತೀರಾ ಗೊತ್ತಿರೋ ಹೆಣ್ಮಕ್ಳುಗಳೇ ಇವತ್ತು ನಮ್ಮ ನಮ್ ತೀರಾ ಸಂಬಂಧಿಕರ ಮಕ್ಳುಗಳೇ ನೋಡಿದ್ವಿ, ಎಂಟು ವರ್ಷ ಹತ್ತು ವರ್ಷಕ್ಕೆಲ್ಲ ಮೆಚೂರ್ ಆಗ್ತಾ ಇದಾರೆ, ಅಲ್ಲ ಮೇನ್ ದೊಡ್ಡವರಾಗ್ತಾ ಇದಾರೆ. ಅದು ಯಾವ ಕಾರಣ ಅಂದ್ರೆ ಇವಾಗ ನಾನ್ ತುಂಬಾ ಚಿಕ್ಕ ವಯಸ್ಸಿಗೆ ಪಿ ಸಿ ಒಡಿ ಪ್ರಾಬ್ಲಮ್ ಅದೆಲ್ಲ ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇರೋದೇ ಮೇನ್ ಎಚ್ ಎಫ್ ಹಾಲಿಂದ.
ಹ್ಮ್
ಅದು ಅದ್ ಬಿಟ್ರೆ ಅದು ನೆಕ್ಸ್ಟ್ ಬರ್ತಾ ಇರೋದೇ ಆಯಿಲ್ ಮೇಡಮ್, ಆಯಿಲ್ ಇಂದ ಮೇಡಮ್.
ಆಯಿಲಿಂದ
ಅದೊಂದು ಯಾವ ಆಲಿವ್ ಆಯಿಲ್ ಆಲಿವ್ ಆಯಿಲ್ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ, ಅದು ಸಹ ಕಂಪ್ಲೀಟ್ ಕಂಪ್ಲೀಟ್ ಪ್ಯಾರಾಫಿನ್ ಆಯಿಲ್. ಅದಕ್ಕೆ ತದ್ವಿರುದ್ಧವಾಗಿ ನಾವು ಮಾಡ್ತಾ ಇರೋದು ಒಂದು ರೈತರ ಪರವಾಗಿ, ರೈತರಿಗೋಸ್ಕರ ಮಾಡ್ತಾ ಇರೋದು ಮೇಡಮ್.
ನಮ್ಮ ನಮಗೆ ಬರುವಂತಹ ಸಾಕಷ್ಟು ಕಾಯಿಲೆಗಳಿಗೆ ಒಂದು ಮುಖ್ಯವಾಗಿರುವಂತಹ ರೀಸನ್ ಅಂತಂದ್ರೆ ಆಯಿಲ್ ಅಂತಾನೆ ಹೇಳ್ಬೋದು. ಈ ಒಂದು ರಿಫೈನ್ಡ್ ಆಯಿಲ್ಗಳು ಅಂತಾನೆ ಹೇಳ್ಬೋದು. ಈ ಒಂದು ಆಯಿಲ್ಗಳಿಂದ ಸಾಕಷ್ಟು ಒಂದು ಕಾಯಿಲೆಗಳನ್ನ ನಾವು ಎದುರಿಸ್ತಾ ಇದೀವಿ. ಸೊ ಹಾಗಾಗಿ ಏನು ಅಂತಂದ್ರೆ ನಾವು ಹಳೆಯ ಪದ್ಧತಿಗಳಿಗೆ, ಹಳೆಯ ಸಂಪ್ರದಾಯಕ್ಕೆ ಮತ್ತೆ ಹೋಗ್ಬೇಕಾಗತ್ತೆ. ಈ ಒಂದು ಟ್ರೆಡಿಷನ್ ಗಳನ್ನ ಅಳವ ಅಳವಡಿಸ್ಕೊಳ್ಬೇಕಾಗತ್ತೆ. ಈ ಒಂದು ಗಾಣದ ಎಣ್ಣೆ ಈ ರೀತಿಯಾದಂತಹ ಅಳವಡಿಸ್ಕೊಳ್ಳೋದ್ರಿಂದ ಈ ರೀತಿಯಾದಂತಹ ಕಾಯಿಲೆಗಳನ್ನ ತಡೆಗಟ್ಬೋದು. ಸರ್, ಈಗ ಗಾಣದ ಎಣ್ಣೆ ಅಂತ ಹೇಳಿದ್ರಿ, ಯಾವ್ಯಾವ ರೀತಿಯಾದಂತಹ ಆಯಿಲ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ ಸರ್?
ಮೇಡಮ್ ನಮ್ದು ಹಾಸನ್ನು, ಹಾಸನ್ ಸೀಮೆಯವ್ರು ನಾವು, ನಮ್ಮ ಕಾಯಿನ ಕಾಯಿ ಸೀಮೆಯವ್ರು ಅಂತಾರೆ ನಮ್ಮನ್ನ.
ಹಾ, ಓಕೆ.
ನಮ್ದು ಯಥೇಚ್ಛವಾಗಿ ನಮ್ ಕಾಯಿ ಸಿಗೋದ್ರಿಂದ ಮೇಡಮ್ ನಾವು ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇದೀವಿ.
ಹಾ, ಹ್ಮ್
ಅದ್ರ ಜೊತೆ ಕಡಲೆಕಾಯಿ ಎಣ್ಣೆ, ಅದ್ರ ಜೊತೆ ಅಗಸೆ ಎಣ್ಣೆ.
ಕಡಲೆಕಾಯಿ ಎಣ್ಣೆ.
ನನಗೆ ಡಾಕ್ಟರ್ಸ್ ತುಂಬಾ ಜನ ಪರಿಚಯ ಇರೋದ್ರಿಂದ ಅವ್ರು ಹೇಳ್ತಾರೆ ಅಗಸೆ ಎಣ್ಣೆನ ಆಫ್ಟರ್ ಡಿನ್ನರ್ ನೈಟ್ ಮಲ್ಕೊಳ್ಳೋ ಟೈಮಲ್ಲಿ ಅದನ್ನ ಪ್ಯೂರ್ ಅಗಸೆ ಬೀಜದಲ್ಲಿ ಎಣ್ಣೆ ತೆಗೆದು ಅದನ್ನ ಒಂದು ಫ್ರೂಟ್ ಸಾಲಡ್ ಮೇಲೆ ಇಲ್ಲಾಂದ್ರೆ ವೆಜಿಟೇಬಲ್ ಸಾಲಡ್ ಮೇಲೆ ತಗೊಂಡೋದ್ರೆ ತಿಂದ್ರೆ ಅದು ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೇದಂತೆ.
ಹ್ಮ್ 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 ಓಕೆ
ಲೈಕ್ ಹಾರ್ಟ್ಗೆ ತುಂಬಾ ಹೆಲ್ಪ್ ಮಾಡುತ್ತಂತೆ, ಮೆಟಬಾಲಿಸಮ್ ರೇಟ್ ಜಾಸ್ತಿ ಮಾಡುತ್ತಂತೆ.
ಓಕೆ ಹ್ಮ್ ಓಕೆ
ಅಗಸೆ ಎಣ್ಣೆ ಇದು ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಓಕೆ
ಸೊ ಅದನ್ನ ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು ಅಂತ ಹೋಗ್ತಾ ಇದೀನಿ ಮೇಡಮ್.
ಹಾ ಹ್ಮ್
ಅದನ್ನ ಕೃಷಿ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ರಿಜಿಸ್ಟರ್ ಮಾಡಿಸಿದ್ದೀನಿ. ಅದು ನನ್ನ ಮಗಳ ಹೆಸರು.
ಓಕೆ ಓಕೆ
ಮಗಳ ಹೆಸರು ಅನ್ನೋಕ್ಕಿಂತ ನಾನು ಕೃಷಿಗೆ ತುಂಬಾ ಒತ್ತು ಕೊಡ್ತಾ ಇದ್ದೀನಿ ಮೇಡಮ್.
ಹಾ ಹಾ ಹ್ಮ್
ತುಂಬಾ ಉತ್ತೇಜಿತವಾಗಿ ಇವತ್ತು ರೈತರಿಗೆ ನಾನು ತುಂಬಾ ಇವತ್ತು ಕರ್ನಾಟಕ ಸುತ್ತಮುತ್ತ hallikar ಎತ್ಗಳನ್ನ ಸಾಕೋರು ನಮ್ಮ ಶಾಮಣ್ಣವರಾಗಿರ್ಬೋದು, ರಾಜೇಂದ್ರ ರಘುವಣ್ಣ ಆಗಿರ್ಬೋದು, ವೆಂಕಟೇಶಣ್ಣ ಆಗಿರ್ಬೋದು.
ಹಾ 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 ಓಕೆ
ಇವತ್ತು ನಾ ಹೇಳ್ತಾ ಇಲ್ವಾ, ನಮ್ಮ ಊರವರು ಇವತ್ತು ನಮ್ಮ hirisaave ನಮ್ಗೆ ಎಷ್ಟು ತಾತ್ ಕೊಟ್ಕೊಂಡ್ ಜೊತೆಲಿ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹಾ ಹಾ
ಅದರಿಂದ ಎಲ್ಲಾರನ್ನೂ ಕರೆಸಿ ಒಂದು ಸಣ್ಣ ಸನ್ಮಾನ. ಇವತ್ತು ಎಷ್ಟು ದೂರದಿಂದ ಬಂದಿದ್ದಾರೆ ಅಂದ್ರೆ ಅವ್ರು ಅವರ ಅವರ ಕೆಲಸ ಒತ್ತಡಗಳನ್ನ ಬದಿಗಿತ್ತಿ ಇವತ್ತು ಮರುವೆನಾರಾಯಣಪ್ಪ ನಮ್ಮ ಇವ್ರು ಬಂದಿದ್ದಾರೆ ಅಣ್ಣವರು.
ಹ್ಮ್ ಹೌದು.
ಇವತ್ತು ಅಷ್ಟು ದೂರ ಅಂದ್ರೆ ಮೇಡಮ್, ಇವತ್ತು ವಿಜಯಪುರ ಅಂದ್ರೆ ನಿಮ್ಗೆ ಗೊತ್ತು, ಇವತ್ತು ಅಷ್ಟು ಬಿಸಿ ಶೆಡ್ಯೂಲ್ ಅಲ್ಲಿ ಇವತ್ತು ಅಣ್ಣವ್ರು ಬಂದಿದ್ದಾರೆ ಅಂದ್ರೆ ಅದಕ್ಕೆಲ್ಲ ಒಂದೇ ಕಾರಣ hallikar ಎತ್ತುಗಳು ಹಿಂದೆಗಡೆ ಇದೆ.
ಹೌದು ಹಾ ಸರ್, ನಿಜವಾಗ್ಲೂ ಇದೊಂದ್ ರೀತಿ ಖುಷಿ ಕೊಡುವಂತಹ ಒಂದು ಸಂದರ್ಭ ಅಂತಾನೆ ಹೇಳ್ಬೋದು.
ಸೊ
ಯಾಕೆ ಅಂತಂದ್ರೆ ಆ, ನೋಡಿ ಎ- ಎಲ್ಲೆಲ್ಲಿಂದ ಅಂದ್ರೆ ಒಂದು ಸಂಬಂಧಗಳು ಹೇಗೆ ಬೆಳೆಯುತ್ತೆ ಅಂತಂದ್ರೆ ಆ, ಮೈಸೂರು ಒಂದ್ ಕಡೆ ಆದ್ರೆ ವಿಜಯಪುರ ಒಂದ್ ಕಡೆ ಇದೆ, ದೇವನಹಳ್ಳಿ ಒಂದ್ ಕಡೆ ಇದೆ, ಮಂಡ್ಯ ಒಂದ್ ಕಡೆ ಇದೆ. ಸೊ ಈ ರೀತಿ ಎಲ್ಲ ಒಂದು ಆ, ಸಂಬಂಧಗಳು ಬೆಳಿಬೇಕು ಅಂದ್ರೆ ಎಲ್ಲದಕ್ಕೂ ಒಂದು ಕಾರಣ ಏನು ಅಂತಂದ್ರೆ ಖಂಡಿತವಾಗ್ಲೂ ಆ, ಈ ಒಂದು ಎತ್ತುಗಳು ಅಂತಾನೆ ಹೇಳ್ಬೋದು. ಈ ಒಂದು ಎತ್ತುಗಳಿಂದಾನೆ ಆ, ಎಲ್ಲರ ಒಂದು ಸ್ನೇಹ ಸಂಬಂಧಗಳು ಅಂತಾನೆ ಹೇಳ್ಬೋದು. ಸೊ ಇದ್ ಈ ಸೊ ಎಲ್ಲರ ಒಂದು ಒಟ್ಟಿಗೆ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ನೋದು ಸರ್ ಅವರ ಒಂದು ಆ ಕನಸಾಗಿತ್ತು. ಸೊ ಹಾಗಾಗಿ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಗೊಳಿಸಿದ್ದಾರೆ. ಸೊ ಎಲ್ಲರೂ ಸರ್ ಒಂದು ಕರೆಗೆ ಹೋಗಿ ಬಂದಿದ್ದಾರೆ.
ಚಿಕ್ಕೇಗೌಡ್ರ ಬನ್ನಿ, ಬರ್ರಿ ಅಣ್ಣ, ಬರ್ರಿ ಅಣ್ಣ,
ಸೊ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಒಟ್ಟಿಗೆ ಈ ರೀತಿ ಒಂದೇ ಒಂದು ವೇದಿಕೆಯಲ್ಲಿ ನೋಡ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು.
ಅಣ್ಣ ಬರ್ರಿ. ಎಲ್ಲಿ ಕರ್ಕೊಬಾ ಮರ ಲೋಹಿತಣ್ಣ. Sorry sorry,
ಹಾ ಸೊ ಎಲ್ಲರನ್ನೂ ಈ ರೀತಿ ಒಟ್ಟಿಗೆ ನೋಡ್ತಾ ಇರೋದು ಒಂದ್ ರೀತಿ ತುಂಬಾ ಖುಷಿ ಕೊಟ್ಟಿದೆ ಅಂತಾನೆ ಹೇಳ್ ಹೇಳ್ಬೋದು. ಸರ್, ಒಂದು ಗ್ರೇಟ್ ಸಕ್ಸಸ್ ಸಿಗ್ಲಿ ನಿಮ್ಮ ಒಂದು ಈ ಬಿಸ್ನೆಸ್ಗೆ.
thank you thank you madam.
ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಾದ್ಯಂತ ಆ, ಯಶಸ್ಸಾಗ್ಲಿ.
ಇದು ನನಗೆ ಸಿಗೋದಕ್ಕಿಂತ ರೈತರಿಗೆ ಸಿಗೋ ಸಕ್ಸಸ್ ಮೇಡಮ್ ಇದು. ಹೌದು ಮೇಡಮ್.
ಹ್ಮ್ ಸೊ ಕರ್ನಾಟಕದಾದ್ಯಂತ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಗ್ಲಿ, ಒಂದು ಗ್ರೇಟ್ ಸಕ್ಸಸ್ ಸಿಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ನಮ್ಮ ವೀಕ್ಷಕರ ಪರವಾಗಿ ಕೂಡ ಆ ವಿಶೇಷನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much sir. ಈಗಾಗಲೇ ಮೆರವಣಿಗೆಗೆ ಲೇಟ್ ಆಗಿದೆ, ಈಗ ಇನ್ನೇನ್ ಮೆರವಣಿಗೆ ಹೊರಡುತ್ತೆ. ಸೊ ನೆಕ್ಸ್ಟ್ ಸಾಕಷ್ಟು ಮಾಹಿತಿಯನ್ನ ಸಂದೀಪ್ ಸರ್ ಅಲ್ಲಿ ಹೋಗಿದ್ದಾದ್ಮೇಲೆ ಆ, ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾರೆ. ಸೊ ಗೆಸ್ಟ್ಗಳು ತುಂಬಾ ಜನ ಇದ್ದಾರೆ. ಸೊ ಸಾಧ್ಯವಾದಷ್ಟು ಆ, ಮಾತಾಡ್ಸೋಣ. ಸೊ ನಮ್ಮೊಟ್ಟಿಗೆ ಆ, ಶಾಮಣ್ಣ ಅವರು ಇದ್ದಾರೆ. ಶಾಮಣ್ಣ ಅವ್ರು ಈಗಾಗಲೇ ನಿಮ್ಗೆಲ್ಲರಿಗೂ ಪರಿಚಯ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಈಗ ಸಂದೀಪ್ ಸರ್ ಅವರ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಸರ್, ಹೇಗೆ ಅನಿಸ್ತಾ ಇದೆ ಈ ಒಂದು ಕಾರ್ಯಕ್ರಮ, ಹೇಗೆ ಅನಿಸ್ತಾ ಇದೆ ಸರ್?
ಮೇಡಮ್, ಖುಷಿ ಅನ್ನಿಸುತ್ತೆ.
ಹ್ಮ್ ಹಾ
ಒಬ್ಬ ನಮ್ಮ ಖುಷಿಯಿಂದ ಒಂದು ಇದು ಮಾಡಿ ನಮ್ಮ ಹಳ್ಳಿಕಾರನ್ನ ಎತ್ತಿಡಿಯಕ್ಕೆ ನಿಂತಾರೆ ಯುವಕರು, ಅವ್ರಿಗೆ ನಾವೆಲ್ಲ ಸಾಥ್ ಕೊಡಬೇಕು.
ಹಾ ಹಾ ಓಕೆ
ನೀವು ಆಗ್ಲೇ ಹೇಳ್ತಾ ಇದ್ರಿ ಎಲ್ಲೆಲ್ಲಿಂದನೋ ಬಂದಿದ್ದಾರೆ ಅಂತ.
ಹೌದು ಹಾ
ಇದು ಬರೀ ಪ್ರೀತಿ, ಹಳ್ಳಿಕಾರ ಮೇಲೆ ಇರೋ ಪ್ರೀತಿ ಆ ಆ ಹುಡುಗರಿಗೆ ಉತ್ತೇಜನ ಕೊಡುತ್ತದೆ ಅಷ್ಟೇ.
ಹಾ ಹೌದು, ಪ್ರೀತಿ ವಿಶ್ವಾಸ. ಹ್ಮ್ ಹಾ ಓಕೆ ಹಾ
ನಾವ್ ಎಷ್ಟೇ ಬಿಸಿ ಶೆಡ್ಯೂಲ್ ಇದ್ರೂ ಬಂದು ಹೋಗ್ಬೇಕು ಅಂತೇಳಿ ಎಲ್ಲರೂ ಬಂದಿದ್ವಿ.
ಹ್ಮ್ ಹಾ
ಎಲ್ಲೆಲ್ಲಿಂದ ನಮ್ಮ ಟೇಕಲ್ ವೆಂಕಟೇಶ್ ಅಣ್ಣವ್ರು ಇರ್ಬೋದು, ರಘುಣ್ಣವ್ರು ಇರ್ಬೋದು, ನಮ್ಮ ಮರವೆ ಕೆಂಪಣ್ಣವರು, ಚಿಕ್ಕೇಗೌಡರು, ಹಾಸನ ಚಿಕ್ಕೇಗೌಡರು ಬಂದವರು, ಎಲ್ಲೇ ನಾನಾ ಭಾಗದಿಂದಲೂ ಬಂದವ್ರೆ.
ಹಾ ಹ್ಮ್ ಹ್ಮ್ ಬಂದಿದ್ದಾರೆ. ಓಕೆ ಹಾ
ದೇವನಹಳ್ಳಿ ನಾರಾಯಣ ಶಂಭಣ್ಣವರು ಎಲ್ಲ ಒಬ್ಬೊಬ್ಬರು, ಆಮೇಲೆ ಮಂಡ್ಯದವರು ಎಲ್ಲರೂ ಇದ್ದಾರೆ.
ಹಾ ಹ್ಮ್ ಹ್ಮ್ ಹಾ
ಆದರೆ ಕಾರಣ ಏನು ಅಂದರೆ ಈ ಹಳ್ಳಿಕಾರನ್ನ ತಳಿಸ್ತರು.
ಹಾ ಹೌದು ಹಾ ಓಕೆ ಹಾ ಹಾ ಹ್ಮ್
ಹಳ್ಳಿಕಾರ ಅಂದ್ರೆ ಆ ತಳಿಸ್ತ್ರಿಗೆ ಅದು ಹಳ್ಳಿಕಾರದ ಒಂದು ಕುಲ, ಆ ಕುಲದವರೇ ನಾವೆಲ್ಲರೂ ಹಳ್ಳಿಕಾರ ಕುಲದವರು. ಆದ್ರಿಂದ ಎಲ್ಲರಿಗೂ ಅದು ಎಳೀತದೆ, ಕರೆಂಟ್ ಎಳೆದು ಬಿಡುತ್ತೆ.
ಹಾ ಹೌದು
ಎಷ್ಟೇ ಬಿಸಿ ಇದ್ರು ಎಳಿ ಹೋಗ್ಬೇಕು, ನೋಡ್ಬೇಕು.
ಹಾ ಸೊ ಹೋಗ್ಬೇಕು ನೋಡ್ಬೇಕು ಅನ್ನೋಂತ ಒಂದು ಖುಷಿ ಇದ್ದೇ ಇರುತ್ತೆ.
ಅವ್ರಿಗೆ ಅಲ್ಲಿ ಆ ಹುಡುಗರು ಮಾಡ್ತಾ ಇರೋ
ಭಾಗವಹಿಸ್ಬೇಕು ಅನ್ನೋದೇ ಒಂದು ಖುಷಿ.
ಹಾ ಪ್ರೋತ್ಸಾಹ ಕೊಡ್ಬೇಕು.
ಇದಕ್ಕೆ ನಮ್ಮ ಪ್ರೋತ್ಸಾಹ ಇರ್ಲಿ, ನಾವೆಲ್ಲರೂ ಸೇರಿ ಮತ್ತೆ ಅವ್ರು ನೋಡಿ, ಸಂದೀಪ್ ನೋಡಿ ಇನ್ನೂ ಹತ್ತು ಜನ ಹುಡುಗರು ತಯಾರಾಗ್ತಾರೆ.
ಹ್ಮ್ ಹಾ ಹೌದು
ಆ ತರ ಆ ಒಬ್ರಿಂದ ಒಬ್ರು ತಯಾರಾಗ್ಲಿ ಅಂತೇಳಿ ನಾವೆಲ್ಲರೂ
ಹಾ ಹಾ ಸೊ hallikar ಮೇಲೆ ನಿಮ್ ನಿಮಗಿರುವಂತಹ ಈ ಒಂದು ಪ್ರೀತಿ ವಿಶ್ವ ಪ್ರೀತಿ ವಿಶ್ವಾಸ ಪ್ರೋತ್ಸಾಹ ಹೀಗೆ ಇರ್ಲಿ ಸರ್, ಸದಾಕಾಲ ಹೀಗೆ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಮೇಡಮ್, ಯಾವಾಗಲೂ ಮೇಡಮ್ ಈ ಮುನ್ನೂರ ಅರವತ್ತು ದಿವಸನೂ ನಮ್ಮ ಮನೇಲಿ hori ಇರುತ್ತೆ ಗೊತ್ತಾ?
ಹೌದು ಸರ್, ಹೇಳ್ತಾ ಇದ್ರಿ ನೀವು.
ಯಾವಾಗ್ಲೂ hori ಸಾಕ್ತಾನೆ ಇರ್ತೀವಿ.
ಹೌದು. ಹ್ಮ್.
ಹ್ಮ್ hori ಇಲ್ಲದಿರಲ್ಲ.
ಹಾ.
ಆಮೇಲೆ ಹೋರಿಲೇ ಕೆಲಸ ಮಾಡ್ತೀವಿ.
ಓಕೆ. ಹಾ.
ತೋಟದಲ್ಲಿ ಎಲ್ಲಾ ಕೆಲಸ ಹೋರಿನೇ ಮಾಡ್ತಾವು.
ಹಾ.
ಹ್ಮ್ ಅದು hori ಎತ್ತಂತ ಇಲ್ದರ ಮಾಡ್ಕಲ್ಲ, ಯಾವಾಗ ಇರುತ್ತೆ ಯಾರು ಕೇಳಿ ಹೇಳ್ತಾರೆ ನಮ್ಮ ರೈತರು.
ಓಕೆ. ಹಾ,
ಹ್ಮ್ ನಮ್ಮ ರಾಮಣ್ಣವ್ರ ತೋಟದಲ್ಲಿ ಯಾವಾಗ್ಲೂ ಒಂದ್ ಜೊತೆ ಎರಡು ಜೊತೆ hori ಇದ್ದೇ ಇರ್ತವೆ.
ಯಾವಾಗ್ಲೂ ಇರುತ್ತೆ ಹೋರಿಗಳು. ಹ್ಮ್.
ಹೌದು.
ಸೊ ಏನ್ ಹೇಳೋದಕ್ಕೆ ಇಷ್ಟ?
ಹಂಗೆ ನಮ್ಮೆಲ್ಲರೂ ನಮ್ಮ ರೈತ ಬಾಂಧವರೆಲ್ಲ ಹಂಗೆ ಇಟ್ಟಿದ್ದಾರೆ, ಹಂಗೆ ಇರ್ಲಿ, ಇನ್ನು ಬೆಳೀಲಿ, ನಮ್ಮ hallikar ಇದಾಗದೆ ಇರ್ಲಿ.
ಹ್ಮ್. ಹ್ಮ್. ಓಕೆ.
ಹ್ಮ್
ಹಾ ಸರ್, ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಸರ್, ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಿಜಕ್ಕೂ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ ಮೇಡಮ್.
ಹಾ. ಹಾ.
ಇವತ್ತಿನ ದಿನದಲ್ಲಿ ಎಲ್ಲರೂ ಬಿಸ್ನೆಸ್ ಮಾಡೋ ಮೈಂಡ್ ಇರೋಂಥ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ ಯುವಕರಿಗೆ.
ಹಾ.
ಅಂಥ ಸಂದರ್ಭದಲ್ಲಿ ನಾವು hallikar ಉಳಿಸ್ಬೇಕು ಅಂತ ನಮ್ಮ ಶಾಮಣ್ಣವ್ರು, ರಗಣ್ಣವರು ತುಂಬ ಹಿರಿಯರಿದೆ, ಚಿಕ್ಕೇಗೌಡರು ಎಲ್ಲ ಇಂಥ ಹಿರಿಯರನ್ನ ನೋಡಿ ನಾವು ಸಂದೀಪಣ್ಣ ನಾವೆಲ್ಲನೂ ಈ ಫೀಲ್ಡಲ್ಲಿ ಇದೀವಿ.
ಹಾ. ಹಾ.
ನಾವು ಎಲ್ಲರದು ಬಿಸ್ನೆಸ್ಗಳಿದೆ, ಆದ್ರೂ hallikar ಶಾಮಣ್ಣವ್ರು ಹೇಳ್ದಂಗೆ hallikarನ ಅವತ್ತು ಯಾವತ್ತೂ ಬಿಡಲ್ಲ.
ಓಕೆ. ಹಾ. ಹಾ. ಓಕೆ.
ನಮ್ಮ ಯೂತ್ಸು ಇಂಥ ಕಾರ್ಯಕ್ರಮಗಳು ಮೊದಲಾಗ್ತಾ ಇದ್ವು ನಮ್ಮ ತಂದೆ ನಮ್ಮ ತಾತ
ಹ್ಮ್. ಹಾ.
ಹೌದು,
ಕಾಲದಲ್ಲಿ.
ಓಕೆ.
ಒಂದು ಕಡೆ ಎಲ್ಲ hallikar ರೈತರೆಲ್ಲ ಒಂದ್ ಕಡೆ ಸೇರೋದು, ಒಂದು ಹಬ್ಬ ಮಾಡೋದು, ಹರಿದಿನ ಇದು ಇತ್ತೀಚೆಗೆ ದಿನಗಳಲ್ಲಿ ನಶಿಸಿ ಹೋಗ್ತಾ ಇತ್ತು.
ಹ್ಮ್. ಹ್ಮ್. ಹಾ.
ಇದನ್ನ ಈಗ ನಮ್ಮ ಸಂದೀಪಣ್ಣ ಅಂತವರು ದಯವಿಟ್ಟು ಅವ್ರಿಗೆಲ್ಲರೂ ನಾವು thanks ಹೇಳ್ಬೇಕು.
ಹ್ಮ್.
ಯಾಕಂದ್ರೆ
ಒಂದು ಹಬ್ಬದ ಹಬ್ಬದ
ಹಾ.
ಒಂದು ಹಬ್ಬದ
ಸಂಭ್ರಮ,
ಹಾ. ಹಾ.
ವಾತಾವರಣ ಮಾಡಿ ಎಲ್ಲ
ಹಾ.
ಹಬ್ಬದ ಸಂಭ್ರಮ ಹೊಡಿಸಿದ್ದಾರೆ.
hallikar ಸ್ನೇಹಿತರನ್ನ ಕರೆಸಿ ಒಂದು ಕಾರ್ಯಕ್ರಮ ಇಟ್ಕೊಂಡು, ಯಾವ್ದೊಂದು ಒಂದು ಗೃಹಪ್ರವೇಶ ಕಾರ್ಯಕ್ರಮ ಅಂತ ಇಟ್ಕೊಂಡು hallikar ಬ ಎಲ್ಲ ರೈತ ಬಾಂಧವರನ್ನ ಕರೆದು ಒಂದು ವಿಶೇಷ ಒಂದು ಊಟ ಹಾಕಿ ಅವ್ರಿಗೆಲ್ಲ ಸನ್ಮಾನ ಮಾಡಿ hallikarನ ಬೆಂಬಲಿಸ್ತಾ ಇದಾರಲ್ಲ, ನಾವೆಲ್ಲರೂ ಧನ್ಯವಾದಗಳು ಹೇಳ್ತೀವಿ ಎಲ್ಲರೂ ಸೇರಿ ಅವ್ರಿಗೆ.
ಹ್ಮ್. ಹಾ. ಹ್ಮ್. ಹೌದು. ಓಕೆ.
ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಯುವಕರು, ತುಂಬಾ ಜನ ಯುವಕರು ಈ hallikar ವಿಚಾರವಾಗಿ ಮುಂದೆ ಬಂದು ಎಲ್ಲರೂ ಹಳೆ ಕಾಲದಲ್ಲಿ ಏನ್ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಮಾಡ್ತಾ ಇದ್ರು hallikar ಬಗ್ಗೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನು ಎಲ್ರಿಗೂ ಒಂದು ಸಂದೇಶ ಕೊಡ್ತಾ ಇದ್ದೀನಿ.
ಹ್ಮ್. ಹ್ಮ್. ಎಷ್ಟು ರುದ್ರೇಶ್ಗೆ ಹೇಳು, ಓದ್ಕೊಂಡ್ಬರ್ತಾನೆ ರುದ್ರೇಶ್ಗೆ. ಹ್ಮ್. ಹ್ಮ್. Thank you so much sir. ಸಾಕಷ್ಟು ಕಡೆಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆ, ತುಂಬಾ ಖುಷಿ ಕೊಟ್ಟಿದೆ. ಇದಕ್ಕೆಲ್ಲ ಏನು ಅಂತಂದ್ರೆ ಕಾರಣ ಏನು ಅಂತಂದ್ರೆ ಆ, ನಮ್ಮ ಒಂದು hallikar ಎತ್ತುಗಳು ಅಂತಾನೆ ಹೇಳ್ಬೋದು. ಸೊ ಇದರಿಂದಾನೇ ಎಲ್ಲ ಒಂದು ಪ್ರೀತಿ ವಿಶ್ವಾಸ, ಹಾ, ಸೊ ಎಲ್ಲ ಸಂಬಂಧ
ಎಲ್ಲ hallikar ಬಾಂಧವ್ಯ ಅಣ್ಣವ್ರು ಹೇಳ್ಬಿಟ್ರು ಇವಾಗೆ.
ಬಾಂಧವ್ಯ hallikar ಬಾಂಧವ್ಯ,
ಬಾಂಧವ್ಯ. ರುದ್ರೇಶ್.
hallikar ಬಾಂಧವ್ಯ ಕುಲ,
hallikar ಕುಲ
ಹಾ ಹೌದು.
hallikar ಕುಲ, ಕರೆಕ್ಟ್.
ಸೊ hallikar ಕುಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಕುಲ
ಹೌದು ಹೌದು
ಸೊ ನಾವೆಲ್ಲ hallikar ಕುಲ ಅಂತ ಹೇಳೋದಕ್ಕೆ
ನಾವು ಅದಕ್ಕೆ ಇಷ್ಟಪಡ್ತೀವಿ.
ಹೌದು,
ಇಷ್ಟಪಡ್ತೀರಾ?
ಇಲ್ಲಿ ಬೇರೆ ಎಲ್ಲ ಕುಲ ಅಲ್ಲ,
ಓಕೆ.
ಒಂದೇ ಕುಲ ಅಷ್ಟೇ,
hallikar ಕುಲ, ಒಂದೇ ಕುಲ, ನಮ್ಮ ರಾಜ್ಯದ ಒಂದೇ ಕುಲ
ಹಾ. ಓಕೆ. ಹಾ,
ಒಂದೇ ಕುಲ.
hallikar
hallikar ಕುಲ
ಹೌದು
ಕುಲ.
ಅಷ್ಟೇ.
ಸೊ
ಅದಕ್ಕೆ ಬೇರೆ ಬದಲಾವಣೆ ಇಲ್ಲ.
ಸೊ ಮುಂದಿನ ದಿನಗಳಲ್ಲಿ ಈ ಒಂದು hallikar ತಳಿಯನ್ನ ಸಾಕಷ್ಟು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗುವಂತಹ ಆ, ಒಂದು ಪ್ರಯತ್ನ ಸೊ ನಿಮ್ಮೆಲ್ಲರ ಕಡೆಯಿಂದ ಆಗ್ಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು ಹೌದು. Thank you thank you.
ಖಂಡಿತ ಖಂಡಿತ madam.
ಸಾಕಷ್ಟು ಒಂದು ಯೋಜನೆಗಳು ನಿಮ್ಮೆಲ್ಲರ ಕಡೆಯಿಂದ ಬರ್ಲಿ. ಸೊ ಈ ಒಂದು ತಳಿಯ ಅಭಿವೃದ್ಧಿ ಇನ್ನೂ ಹೆಚ್ಚಾಗಿ ಆಗ್ಲಿ ಅಂತ ಹೇಳಿ.
ವಿಶೇಷವಾಗಿ ನಿಮಗೊಂದು thanks ಹೇಳ್ಬೇಕು ನಾವು ಹಳ್ಳಿಕಾರರು.
ನಿಮ್ಗೊಂದು ಯಾಕೆಂದ್ರೆ ನೀವು ಸ್ವಲ್ಪ
ಯಾಕಂದ್ರೆ ಎಲ್ಲಾ ಜಾತ್ರೆಗಳಲ್ಲೂ ನೀವು ಹೆಣ್ಮಗು ಬಂದು ತುಂಬಾ ರಿಯಲಿ ನಿಮ್ಗೆ ಧನ್ಯವಾದ ಹೇಳ್ಬೇಕು.
ಅವ್ರಿಗೆ ಕೊಡ್ಬೇಕಾದ್ರೆ ನೀವೇ ಮುಟ್ಸೋದು, ಅವರೇ ಮುಟ್ಟಿಸ್ತಾರೆ ನಮ್
ಈ hallikarನ ರಾಜ್ಯ ಎಲ್ಲ ವಿಸ್ತಾರ ಮಾಡಿ ನಿಮ್ಮ ಯೂಟ್ಯೂಬ್ ಬಿಡ್ತಾ ಇದ್ರಲ್ಲ, ನಿಮಗೂ ವಿಶೇಷವಾದ thanks ಹೇಳ್ಬೇಕು. ಯಾಕಂದ್ರೆ ಈಗ ಬೇಕಾದಷ್ಟು ನಿಮ್ಗೂ ದಾರಿ ಇದೆ ಹೆಣ್ಮಕ್ಳಿಗೆ, ಅದು ಅದನ್ನೆಲ್ಲ ಇದ್ಬಿಟ್ಟು ನೀವು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಎಲ್ಲಾ ಜಾತ್ರೆಗಳಿಗೆ ಬಂದು ಎಲ್ಲಾ ರೈತರನ್ನ ಮಾತಾಡಿಸಿ ಒಂದು ನೀವು
ಹಾ.
ಎಲ್ಲರಿಗೂ ಒಂದು.
ವಿಶೇಷವಾಗಿ ಇದು ಮಾಡ್ತಾ ಇದ್ದೀರಿ.
ಬನ್ನಿ ಈ ಕಡೆ ಬನ್ರಿ, ಬನ್ರಿ.
ಮೇಡಮ್ನವ್ರೆ, ವೃತ್ತಿಯಲ್ಲಿ ಡಾಕ್ಟರ್ ಆದ್ರೂನು ಹತ್ತು ಜೊತೆ ಹದಿನೈದು ಜೊತೆ ಹೋರಿ ಕಟ್ಟವ್ರೆ ಅಂದ್ರೆ ಇವಾಗ hallikar ಒಡೆಯ ಅವರೇ ಆಗೋಗ್ತಾರೆ.
ಲೇಟ್ ಆಗೋಯ್ತು ಡಾಕ್ಟರ್.
ಬನ್ನೂರವರು ನೋಡಿದ್ರಲ್ಲ,
ಶಿವಣ್ಣ ಬರ್ರಿ,
ಗೊತ್ತು ಸರ್, ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ
ಅಲ್ಲಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಬನ್ನಿ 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 ಮಾತಾಡೋಣ.
ಸರ್. ಬರ್ಲಾ?
ಹ್ಮ್ ಬನ್ನಿ.
ಬನ್ನಿ ಮೇಡಮ್. ಬ್ಯಾಟ್ರಿ ಆಗ್ತಾ
ಮೈಕ್.
ಹಂಗೆ ಹಾಕೋಣ.
ಹಾ
ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ.
ಏನು ಅಂತಂದ್ರೆ ಆ, ಮುಖ್ಯವಾದಂತಹ ಒಂದು ಕಾರಣ ಏನು ಅಂತಂದ್ರೆ ಆಯಿಲ್ ಆಗಿರುತ್ತೆ. ಸೊ ಹಾಗಾಗಿ ಮುಂಚೆ ಎಲ್ಲ ಏನು ಅಂತಂದ್ರೆ ಗಾಣದ ಎಣ್ಣೆಗಳನ್ನ ತಿಂತಾ ಇದ್ರು, ಈಗ ಎಲ್ಲ ರಿಫೈನ್ಡ್ ಅಲ್ಗೆ ಶಿಫ್ಟ್ ಆಗ್ಬಿಟ್ಟಿದ್ದಾರೆ. ಸೊ ಈಗ ಮತ್ತೆ ಒಂದು ಹಳೆ ಪದ್ಧತಿ ಕಡೆಗೆ ಹಳೆ ಪದ್ಧತಿ ಕಡೆಗೆ ಸಾಕಷ್ಟು ಜನ ವಾಲ್ತಾ ಇದ್ದಾರೆ. ಸೊ ಈಗ ಸಂದೀಪ್ ಸರ್ ಬೇರೆ ಈಗ ಗಾಣದ ಎಣ್ಣೆ ಎಣ್ಣೆನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಒಂದು ಹೈವೇನಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮಸ್ತೆ. ಮೊದಲನೇದಾಗಿ ನನ್ನ ಹೆಸರು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಡಾಕ್ಟರ್ rahulgowda ಅಂತ ಹೇಳಿ. ಇವತ್ತು ಈ ಒಂದು ಆಯುರ್ವೇದ ಪದ್ಧತಿಯಲ್ಲಿ ನಾವು ಹೇಳ್ತಾ ಹೋಗೋದಾದ್ರೆ ಸ್ನೇಹನ ಕರ್ಮ ಅಂತ ಹೇಳಿ ಹೇಳ್ತೀವಿ. ಈ ಒಂದು ಆಯಿಲ್ ಎಷ್ಟು ಪ್ರಾಮುಖ್ಯತೆಯನ್ನ ವಹಿಸುತ್ತೆ ಅಂದ್ರೆ ಆ ಒಂದು ಸ್ನೇಹನ ಕರ್ಮದಲ್ಲಿ ಬಾಡಿಯಲ್ಲಿರತಕ್ಕಂಥ ಇಂಪ್ಯೂರಿಟೀಸ್ ನ ರಿಮೂವ್ ಮಾಡುವಂತಹ ಶಕ್ತಿಯನ್ನ ಈ ಒಂದು ಎಣ್ಣೆ ಹೊಂದಿರ್ತದೆ. ಅದರ ಒಂದು ಎಣ್ಣೆಯ ಒಂದು ಕ್ವಾಲಿಟಿಯನ್ನ ಕೊಡ್ಬೇಕು ಅಂತ ಹೇಳಿ ಇವತ್ತು ಈ ಮಟ್ಟಿಗೆ ಅದು hallikar ತಳಿಯನ್ನ ಸಹ ಕರೆದು ಇಲ್ಲಿ ಈ ಮಟ್ಟಿಗೆ ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಿದ್ದಾರೆ. ಇದನ್ನ ಮಾಡ್ಬೇಕು ಅಂತ ಅವರು ಮನ್ಸಲ್ಲಿ ಅನ್ಕೊಳ್ಳೋದೇ ದೊಡ್ಡ ಮಟ್ಟದ ವಿಷಯ. ಅವರು ನೋಡ್ಬೋದು ನೀವು, ಏನ್ ಡೌನ್ ಟು ಅರ್ತ್ ಮನುಷ್ಯ. ಪ್ರತಿಯೊಂದ್ಸರಿ ನನ್ಗೆ ಕಾಲ್ ಮಾಡಿದಾಗ್ಲೂ ಸರ್ ಮಾತಾಡ್ಬೋದಾ ಅಂತ ಹೇಳಿ ಮಾತಾಡ್ತಾರೆ ಅವರು. ಅಷ್ಟೊಂದು ಡೌನ್ ಟು ಅರ್ತ್ ಮನುಷ್ಯ ಅವರು. ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದಾರೆ. ನಾವು ನೋಡ್ತಿದೀವಿ ಇವತ್ತು ನಮ್ಮಲ್ಲಿ ಆಯ್ತಾ ಇರತಕ್ಕಂಥ ಬೆಳವಣಿಗೆಯನ್ನ ನಾವು ನೋಡ್ತಾ ಹೋಯ್ತಿದೀವಿ. ನಾನು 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 ಅನ್ನೋದು ಅತಿ ಐತೈತೆ. ಈ ನಾನು ಅನ್ನೋದನ್ನ ಬಿಟ್ಟು hallikar ತಳಿಗೆ ಎಲ್ಲರೂ ಸಹ ಸೇರಿ ಒಂದು ಕೊಡುಗೆಯನ್ನ ಕೊಟ್ಟಾಗ ಮಾತ್ರ ಈ ತಳಿ ಮುಂದಕ್ಕೆ ಬರ್ತದೆ. ಇವತ್ತು ಇಂಥ ಮೆರವಣಿಗೆಗಳು ಇನ್ನೂ ಅತಿ ಹೆಚ್ಚು ನಮ್ಮ ಕರ್ನಾಟಕಾದ್ಯಂತ ನಡಿಬೇಕು, ಮುಂದಿನ ದಿನಗಳಲ್ಲಿ ಅದು ನಡಿಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಕಡೆಯದಾಗಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಅಲ್ಲಮ ಪ್ರಭು ಈ ಒಂದು ಏನ್ ಕಲ್ಯಾಣವನ್ನ ನೋಡಿ ಒಂದು ಮಾತನ್ನ ಹೇಳ್ತಾರಂತೆ, ಹೇಳ್ಬಿಟ್ಟು ಬಸವಣ್ಣ ಅವ್ರಿಗೆಲ್ಲ ಹೊಂಟ್ಬಿಡ್ತಾರಂತೆ, ಇನ್ನು ಇನ್ನಾಗಲ್ಲ ಈ ಒಂದು ಕಲ್ಯಾಣ ಯಾವ ಮಟ್ಟಕ್ಕೆ ಆಗ್ತಿದೆ ಅಂತ. ಅದರ ಒಂದು ನುಡಿಯನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರಿಕೆಯ ದೊಮ್ಮರಾಟ ಮಿತಿಮೀರುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ನಿಜವಾದ ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಎಲ್ಲವೂ ನಿಜವಾಗದೆ ಬರೀ ತೋರಿಕೆಯಾಗಿ ಶಿವ ಶರಣರ ಸಂತತಿಯಾಗದೆ ಸನಿ ಪೀಳಿಗೆಯಾಗಿ ಸರ್ವ ನಾಶವಾಗುವುದು ಅಂತ. ಇವತ್ತು ಬರೀ ತೋರಿಕೆಯನ್ನ ಮಾತ್ರ ನೋಡ್ತಿದೀವಿ. ಬಟ್ ಈ ಒಂದು hallikar ತಳಿಗೆ ಸೇವೆ ಮಾಡ್ತಾ ಇರತಕ್ಕಂಥವ್ರು ಇನ್ನು ಹೆಚ್ಚ ಅತಿ ಹೆಚ್ಚಾಗಿದ್ದಾರೆ. ಅವರ ಸಹ ಅವರ ಕಡೆ ಸಹ ಗಮನ ಕೊಡೋಣ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
Thank you.
Thank sir, ಒಂದು ನಿಮಿಷ ಮುಗಿಸ್ತೀನಿ, ಏನು ಮಾಡ್ತೀನಿ. Thank you so much sir, ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಸೊ ನೋಡೋದ್ರಲ್ಲ, ಖಂಡಿತ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನೇನೀಗ ಮೆರವಣಿಗೆ ಶುರು ಆಗುತ್ತೆ. ಸೊ ಮೆರವಣಿಗೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆ, ತುಂಬಾ ದೂರದಿಂದ ಬಂದಿದ್ದಾರೆ. ಸೊ ಎಲ್ಲರಿಗೂ ಕೂಡ ಆ, ಸಂದೀಪ್ ಸರ್ thanks ಹೇಳೋದಕ್ಕೆ ಇಷ್ಟ.
ಎಲ್ಲಾ ನನ್ನ hallikar ಪ್ರೇಮಿಗಳು, hallikar ಸ್ನೇಹಿತರು, hallikar ಹಳ್ಳಿಕಾರ್ಗೆ ಜೀವ ಕೊಡೋರು ಬಂದಿರೋ, ತುಂಬಾ ದೂರದಿಂದ ಬಂದಿರೋದ್ರಿಂದ ನಾನು ಎಲ್ಲ ಯಾರನ್ನ ಗಮನಿಸ್ತೀನೋ ಯಾರನ್ನ ಬಿಡ್ತೀನೋ ದಯವಿಟ್ಟು ದಯವಿಟ್ಟು ಕ್ಷಮಿಸಿ, ಖುಷಿಯಿಂದ ನೆರವೇರಿಸ್ಕೊಡಿ.
ಹಾ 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 Thank you so much sir. ಒಂದು ಗ್ರೇಟ್ ಸಕ್ಸಸ್ ಸಿಗ್ಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೀವಿ. All the best. Thank you.
Thank you, thank you, thank you. ಬನ್ನಿ ಮೇಡಮ್ ಅವರೇ.